ಸ್ವಂತ ಖರ್ಚಿನಲ್ಲಿ ಸರ್ಕಾರಿ ಶಾಲೆಯನ್ನ ಶೃಂಗಾರಗೊಳಿಸಿದ ಸಮಾಜ ಸೇವಕ ಮಂಜುನಾಥ್ ಕಟ್ಟಿಮನಿ. ಮುಂಡರಗಿ ಪಟ್ಟಣದ ಎಸ್ಎಸ್ ಪಾಟೀಲ್ ನಗರದಲ್ಲಿ 76ನೇ ಗಣರಾಜ್ಯೋತ್ಸವ ದಿನ ಆಚರಣೆ ಅಂಗವಾಗಿ ಭೋವಿ ಮಹಾಸಭಾ ಜಿಲ್ಲಾ ಯುವ ಘಟಕದ ವತಿಯಿಂದ ಎಸ್ಎಸ್ ಪಾಟೀಲ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ತಮ್ಮದೇ ಸ್ವಂತ ಖರ್ಚಿನಲ್ಲಿ ಬಣ್ಣವನ್ನ ಹಚ್ಚುವುದರೊಂದಿಗೆ ಮಂಜುನಾಥ್ ಕಟ್ಟಿಮನಿ ಮಾದರಿಯಾಗಿದ್ದಾರೆ. ತಮ್ಮ ನಿಸ್ವಾರ್ಥ ಸೇವೆಯಿಂದ ಗುರುತಿಸಿಕೊಂಡ ಮಂಜುನಾಥ್ ಕಟ್ಟಿಮನಿ ಸುಮಾರು 40ರಿಂದ 50 ಸಾವಿರ ವೆಚ್ಚದಲ್ಲಿ ಶಾಲೆಗೆ ಸುಣ್ಣ ಬಣ್ಣ ಹಚ್ಚಿ ಶೃಂಗಾರಗೊಳಿಸಿದ್ದಾರೆ. ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂಬ ಭಾವನೆಯೊಂದಿಗೆ ಈ ರೀತಿ ಸೇವೆಗೆ ಸದಾ ಸಿದ್ಧ ಎಂದು ಹೇಳುವ ಅವರ ಮಾತು ಆಧುನಿಕ ಸಮಾಜದ ಸ್ವಾಸ್ಥತೆಗೆ ಸಾಕ್ಷಿಯಾಗಿದೆ. ಸರ್ಕಾರಿ ಶಾಲೆ ಉಳಿಸಿ ಬೆಳೆಸೋಣ ಎಂಬ ಅವರ ಆಶಯಕ್ಕೆ ಶಿಕ್ಷಣ ಇಲಾಖೆ ವತಿಯಿಂದ ಮಂಜುನಾಥ್ ಕಟ್ಟಿಮನಿಯವರಿಗೆ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಗಂಗಾಧರ್ ಅಣ್ಣಿಗೇರಿ ಹಾಗೂ ಸಮೂಹ ಸಂಪನ್ಮೂಲ ಅಧಿಕಾರಿಗಳು ವಿಎಚ್ ಹೊಳೆಮ್ಮನವರ್ ಅವರು ಅಭಿನಂದನೆ ಸಲ್ಲಿಸಿದರು. Arjun Hosmani, NKS TV4 news, Mundargi.
ಇಷ್ಟು ಅಂದಗೊಳಿಸಲಿಕ್ಕೆ ಕಾರಣೀಕರ್ತರಾದವರು ಶ್ರೀ ಮಂಜುನಾಥ್ ಕಟ್ಟಿಮನಿಯವರು. ಈ ಶಾಲೆಗೆ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ವ್ಯವಸ್ಥೆಯನ್ನು ನೋಡಿ ಈ ಶಾಲೆಯನ್ನು ಸುಧಾರಣೆ ಮಾಡಬೇಕು, ಈ ಶಾಲೆ ಆಕರ್ಷಕವಾಗಿ ಆಗಬೇಕು, ಮಕ್ಕಳಿಗೆ ಉತ್ತಮ ಕಲಿಕಾವರಣವನ್ನು ಒದಗಿಸಿಕೊಡಬೇಕು, ಉತ್ತಮ ಪರಿಸರವನ್ನು ಹೊಂದಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಶಾಲೆಗೆ ಸುಮಾರು 40,000ರಿಂದ 50,000 ರೂಪಾಯಿಗಳನ್ನು ಖರ್ಚು ಮಾಡಿ ಅವರು ಈ ಶಾಲೆಯನ್ನು ಬಣ್ಣ ಹಚ್ಚೋದ್ರ ಮೂಲಕ, ಸುಣ್ಣ ಬಣ್ಣ ಹಚ್ಚೋದ್ರ ಮೂಲಕ ಅತ್ಯಾಕರ್ಷಕಗೊಳಿಸಿದ್ದಾರೆ. ಇವತ್ತು ಈ ಶಾಲೆ ಇಷ್ಟು ಸ್ವಚ್ಛತೆವಾಗಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ನಮ್ಮ ಇಲಾಖೆಯಲ್ಲಿ ಮಾನ್ಯ ಉಪನಿರ್ದೇಶಕರ ಒಂದು ಕನಸೇನಿದೆ, ಆ ಕನಸಿನ ಪ್ರಕಾರ ಪ್ರತಿ ಶಾಲೆಗಳು ಆಕರ್ಷಕವಾಗಿ ಆಗಬೇಕು, ಮಕ್ಕಳಿಗೆ ಪರಿಣಾಮಕಾರಿ ಬೋಧನೆ, ಗುಣಮಟ್ಟದ ಕಲಿಕೆ ಆಗಬೇಕಾಗಿತ್ತಂದ್ರೆ ಅಲ್ಲಿಯ ಪರಿಸರ, ಅಲ್ಲಿಯ ವಾತಾವರಣ ಉತ್ತಮವಾಗಿ ಆಗಬೇಕು ಅನ್ನೋ ಒಂದು ದಿಶೆಯೊಳಗೆ ನಮ್ಮ ಉಪನಿರ್ದೇಶಕರು ಈಗಾಗಲೇ ಎಲ್ಲ ಶಾಲೆಗಳಲ್ಲಿ ಸುಣ್ಣ ಬಣ್ಣ ಆಗಬೇಕಂತೇಳಿ ತಿಳಿಸಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಶ್ರೀ ಮಂಜುನಾಥ್ ಕಟ್ಟಿಮನಿಯವರು ನಮ್ಮ ಶಾಲೆಯನ್ನು ಅಂದಗೊಳಿಸಿದ್ದಕ್ಕಾಗಿ ಇಲಾಖೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಸಮುದಾಯದವರ, ಸಮಾಜದವರ, SDMC ಅವರ, ಪಾಲಕರ ಸಹಾಯ ಸಹಕಾರ ಇದ್ದರೆ ಎಲ್ಲ ಶಾಲೆಗಳು ಅಭಿವೃದ್ಧಿ ಹೊಂದೋದ್ರಲ್ಲಿ ಸಂದೇಹವಿಲ್ಲ ಅಂತ ಆಶಿಸ್ತಾ ಅವರಿಗೆ ಮತ್ತೊಮ್ಮೆ ಮಂಜುನಾಥ್ ಕಟ್ಟಿಮನಿ ಸರ್ ಅವರಿಗೆ ಇಲಾಖೆಯ ಪರವಾಗಿ, ತುಂಬ ಹೃದಯದ ಶಾಲೆಯ ಪರವಾಗಿ, SDMC ಅವರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಆ್ಯಸ್ ಎ ಈ ಶಾಲೆಯ CRP ಆಗಿ ಭಾಳಷ್ಟು ಶಾಲೆ ಸುಣ್ಣ ಬಣ್ಣ ಅಂದ ಚಂದ ಆಗಿದ್ದಿಲ್ಲ. ಆದರೆ ಮಂಜುನಾಥ್ ಕಟ್ಟಿಮನಿಯವರು ನನ್ನ ಹೆಡ್ ಮಾಸ್ಟರ್ನ ಕೇಳಿಕೊಂಡು ಮತ್ತು ನಮಗೂ ಕೂಡ ಹೇಳಿದರು, ಇಲ್ಲ ನಾನು ಸರ ನಾ ಸ್ವ ಇಚ್ಛೆಯಿಂದ ಈ ಶಾಲೆಗೆ ಒಂದು ಒಳ್ಳೆಯದಾಗಲಿ ಮತ್ತು ಪರಿಸರವನ್ನು ಜಾಗೃತಿ ಮೂಡಿಸ್ಕೋಸ್ಕರ ನಾನು ಎಲ್ಲ ತರಗತಿ ಕೋಣೆಗಳಿಗೆ ಮತ್ತು ಗೋಡೆ ಬರವನ್ನು ಮಾಡ್ತೀನಿ ಮತ್ತು ಅಂದ ಚಂದವನ್ನು ಹೆಚ್ಚಿಸ್ತೀನಿ. ನೀವು ಯಾವುದೂ ಥರದ ಬಗ್ಗೆ ವಿಚಾರ ಮಾಡಬೇಡ್ರಿ ಅನ್ನುವಂತಂದು ಸುಮಾರು ಸ್ವಂತ ಖರ್ಚಿನಿಂದ 50-60 ಸಾವಿರ ರೂಪಾಯಿ ಖರ್ಚು ಮಾಡಿ ಆಳಿಟ್ಕೊಂಡು ಸುಣ್ಣ ಬಣ್ಣವನ್ನು ಶಾಲೆಗೆ ಅಂದವನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಏನಂತಂದ್ರೆ ಇಂಥ ಒಂದು ಒಳ್ಳೆಯ ಕಾರ್ಯ ಮಾಡೋದಕ್ಕಾಗಿ ಪಾಲಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಹಾಗಾಗಿ ನಮ್ಮ ಇಲಾಖೆ ಪರವಾಗಿ ಅವರಿಗೆ ತುಂಬ ಹೃದಯ ನಮ್ಮ ಮಾನ್ಯ DDPI ಸಾಹೇಬರ ಆಶಯದಂತೆ ಒಂದು ತರಗತಿ ಕೋಣೆಯನ್ನು ಸುಂದರವಾಗಿ ಮಾಡ್ರಿ ಅಂತೇಳಿ ನಮ್ಮ ಈ ಹಿಂದೆ ಪ್ರತಿ CRP ಸಭೆಯಲ್ಲಿ ಹೇಳ್ತಾ ಇದ್ರು. ಅವರ ಆಶಯದಂತೆ ಇವತ್ತು ನಮ್ಮ ಮಂಜುನಾಥ್ ಕಟ್ಟಿಮನಿಯವರು ಬಂದು ಈ ನಮ್ಮ ಒಂದು ಶಾಲೆಗೆ ಸುಮಾರು ತಮ್ಮ ಸ್ವಂತ ಖರ್ಚಿನಿಂದ 56,000 ರೂಪಾಯಿ ಖರ್ಚು ಮಾಡಿ ಈ ಒಂದು ಕೆಲಸವನ್ನು ನಿರ್ವಹಿಸಿದ್ದಕ್ಕಾಗಿ ಇಲಾಖೆ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಹೆಸರು ವಡ್ಡಪ್ಪ ಹೊಳೆಮ್ಮನವ್ರು ಅಂತೇಳಿ, ಮುಂಡರಗಿ ಪೂರ್ವ ಕ್ಲಸ್ಟರಿನ CRP ಆಗಿ ಕಾರ್ಯನಿರ್ವಹಿಸ್ತೇನೆ.
ನಾವು ಎಸ್ ಎಸ್ ಪಾಟೀಲ್ ನಗರದಾಗ ಇರೋದು ಇದ್ದಿದ್ದೆ. ಈಗ ಸರ್ ಒಮ್ಮೆ ಗೆಸ್ಟಾಗಿ ನಮ್ಮನ್ನ ಕರೆಸಿದ್ರು ಆಗಸ್ಟ್ 15ಕ್ಕೆ. ಈಗೆಲ್ಲ ಸ್ವಲ್ಪ ವಾತಾವರಣ ನೋಡಿದಾಗ ಸ್ವಲ್ಪ ನಮ್ಮ ಶಾಲೆಗೆ ಸುಣ್ಣ ಬಣ್ಣ ಹಚ್ಚೋಲ್ಲಿದ್ರೆ ನಮ್ಮ ಶಾಲೆ ಚಂದ ಕಾಣಲಿ ಅಂತಂದು ನಮ್ಮ ಸ್ವಂತ ಇದರಿಂದ ನಾವು ಹಚ್ಚೀವಿ ಸರ. ಮತ್ತು ಯಾಕಂದ್ರೆ ನಮ್ಮ ಇಲ್ಲಿ ಇರೋಂಥವ್ರು ನಮ್ಮ ಮಕ್ಳು ಆಗೋದಿರೋದ್ರಿಂದ ನಾವು ಸ್ವಲ್ಪ ಇದನ್ನೆಲ್ಲ ಸರ್ ಕೂಟ ಹೆಡ್ ಮಾಸ್ತರ್ ಕೂಟ ಮಾತಾಡಿದ್ವಿ. ಮಾತಾಡ್ಕೊಂಡು ಹಚ್ಚಪ್ಪ, ಹಚ್ಚಿದ್ರೆ ಒಳ್ಳೇದಾಗುತ್ತೆ ಅಂತಂದು ಅವರು ಅಂದರು. ಅದ್ರ ಪ್ರಕಾರ ನಾವು ಇದಕ್ಕೆಲ್ಲ ಹಚ್ಚೀವಿ ಸರ್. ಹಚ್ಚಿದಕ್ಕೆ ಭಾಳ ಚಂದ ಅನ್ಸುತ್ತೆ ಸರ. ಈಗೆಲ್ಲ ನಮ್ಮ ಎಸ್ ಎಸ್ ಪಾಟೀಲ್ ನಗರದಾಗ ಸ್ವಲ್ಪ ಎಲ್ಲ ನಾವು ಇಲ್ಲಿ ಅಡ್ಡಾಡ್ತಿರೋದು ನೋಡಿದ್ರೆ ನಮ್ಗೆ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಶಾಲೆ ನೋಡಿದ್ರೆ ಇನ್ನೂ ಸ್ವಲ್ಪ ಇನ್ನೂ ಇನ್ನೂ ಅಭಿವೃದ್ಧಿ ಮಾಡ್ತೀವಿ ಸರ್. ನಮ್ಗೆ ಇನ್ನೂ ಎಷ್ಟು ನಮ್ಮ ಶಕ್ತಿ ಆಗುತ್ತೆ ಅಷ್ಟು ಶಾಲೆಗೆ ನಮ್ಮ, ಯಾಕಂದ್ರೆ ನಾವು ಇಲ್ಲಿ ಇರ್ತಾ ಇದ್ರ ಸಂಬಂಧ ಸ್ವಲ್ಪ ಒಟ್ಟು ಏನೇ ಇರಲಿ, ಶಾಲೆಗೆ ಏನೋ ಕಾರ್ಯಕ್ರಮ ಇರಲಿ, ಒಟ್ಟು ಸರ್ ನಮ್ಗೆ ಹೇಳಿ ಕಳ್ಸಿದ್ರೆ ಬರ್ತೀವಿ. ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಸಾಧ್ಯತೆ ಮಾಡ್ತೀವಿ. ಇನ್ನೂ ಹೆಚ್ಚಿಂದು ನಮ್ಮ ಶಾಲೆನ ಅಭಿವೃದ್ಧಿ ಪಡಿಸೋ ಪ್ರಯತ್ನದಾಗ ಮಾಡ್ತೀವಿ ಅಂತ ಹೇಳಿ.